ಹುಕ್ಕೇರಿ ತಾಲೂಕಿನ ಜೈನ ಸಮುದಾಯದವರು ಎರಡು ಹಲವಾರು ಗ್ರಾಮಗಳಲ್ಲಿ ಸಮುದಾಯಕ್ಕೆ ಅನುದಾನವನ್ನು ಕೇಳಿಕೊಂಡಿದ್ದರು. ಆದರೆ ಈಗ ನಾವು ಎರಡು ಗ್ರಾಮಗಳಿಗೆ ಮಾತ್ರ ಭವನಕ್ಕೆ ಅನುದಾನವನ್ನು ಮಂಜೂರು ಮಾಡಿಸಿದ್ದೇವೆ. ಅದು ಹುಕ್ಕೇರಿ ತಾಲೂಕಿನ ಸಾರಾಪುರ ಗ್ರಾಮದ ಶಾಂತಿನಾಥ್ ದಿಗಂಬರ ಜೈನ ಮಂದಿರ ವತಿಯಿಂದ ಸಮುದಾಯ ಭವನ ನಿರ್ಮಾಣಕ್ಕೆ ಸುಮಾರು 50 ಲಕ್ಷ ರೂಪಾಯಿಯನ್ನ ಮಂಜೂರು ಮಾಡಿದ್ದೇವೆ. ಜೊತೆಗೆ ಬಾಗೇವಾಡಿ ಆದಿನಾಥ್ ಬಸ್ತಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯವರು ಕೂಡ ನಾವು ಸುಮಾರು 40 ಲಕ್ಷ ರೂಪಾಯಿಯನ್ನ ಈ ಎರಡು ಜೈನ ಸಮುದಾಯದ ಭವನಗಳಿಗೆ ಸರ್ಕಾರದಿಂದ ಮಂಜೂರಾತಿ ಮಾಡಿಸಿದ್ದೇವೆ. ಸಂಬಂಧಪಟ್ಟವರ ಈ ಆದೇಶ ಪ್ರತಿಗಳನ್ನು ಸಾಯಂಕಾಲ 4 ಗಂಟೆಗೆ ಹುಕ್ಕೇರಿ ಐಬಿಯಲ್ಲಿ ಪಡೆದುಕೊಳ್ಳಬೇಕಂತ ವಿನಂತಿ ಮಾಡ್ತೇನೆ.